ಈ ವಿಡಿಯೋದಲ್ಲಿ ನಾನು ಐದನೇ ತರಗತಿ ಗಣಿತ ಅಧ್ಯಾಯ ಆರು ಕೋನಗಳು ಅಭ್ಯಾಸ ಐದು ಪಾಯಿಂಟ್ ಎರಡನ್ನ ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನ ನೋಡಿ. ಕೋನಗಳ ಪ್ರಕಾರಗಳು. ಲಘು ಕೋನ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುತ್ತದೆ. ಅಂದ್ರ ಈ ರೀತಿ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇತ್ತಂದ್ರ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇತ್ತಂದ್ರ ಅದನ್ನ ಲಘು ಕೋನ ಅಂತ ಕರಿತೀವಿ. ಇನ್ನು ಲಂಬ ಕೋನ ತೊಂಬತ್ತು ಡಿಗ್ರಿ ಇರುತ್ತದೆ. ನೋಡ್ರಿ, ಈ ರೀತಿ ಲಂಬವಾಗಿ ಲಂಬ ಕೋನ ತೊಂಬತ್ತು ಡಿಗ್ರಿ ಇರುತ್ತೆ. ವಿಶಾಲ ಕೋನ ತೊಂಬತ್ತು ಮತ್ತು ಒಂದೂರ ಎಂಬತ್ತರ ನಡುವೆ ಇರುತ್ತದೆ. ಅಂದ್ರ ತೊಂಬತ್ತಕ್ಕಿಂತ ಹೆಚ್ಚಿರುತ್ತ, ಒಂದೂರ ಎಂಬತ್ತಕ್ಕಿಂತ ಕಡಿಮೆ ಇರುತ್ತ. ಸ್ವಲ್ಪ ಈ ತರ ತೊಂಬತ್ತಕ್ಕಿಂತ ಹೆಚ್ಚೈತಿ, ನೂರ ಎಂಬತ್ತಕ್ಕಿಂತ ಕಡಿಮೆ ಐತಿ. ಸರಳ ಕೋನ ಈ ರೀತಿ ಇರೋದು ಸರಳ ಕೋನ. ಇನ್ನು ಸರಳಾಧಿಕ ಕೋನ ಒಂದೂರ ಎಂಬತ್ತು ಮತ್ತು ಮೂರ್ನೂರ ಅರವತ್ತು ಡಿಗ್ರಿಗಳ ನಡುವೆ ಇರುತ್ತ. ಇದಕ್ಕೆ ಸರಳಾಧಿಕ ಕೋನ ಅಂತ ಕರೀತಾರೆ. ಅಂದ್ರೆ ಈ ರೀತಿ ಇಲ್ಲಿ ಕೋನ ಉಂಟಾಗಿದ್ರೆ ಇದಕ್ಕ ಸರಳಾಧಿಕ ಕೋನ ಅಂತ ಕರೀತಾರ. ಇನ್ನು ಪೂರ್ಣ ಕೋನ ಅಂದ್ರ ಮೂರ್ನೂರ ಅರವತ್ತು ಡಿಗ್ರಿ. ಇದು ಒಂದು ಪೂರ್ಣ ಕೋನ ಅಂತ ತಗೊಂತೀವಿ. ಪೂರ್ತಿ ಕೋನ ಎಷ್ಟಿರುತ್ತೆ? ಮೂರ್ನೂರ ಅರವತ್ತು ಡಿಗ್ರಿ ಇರುತ್ತೆ. ಇದು ಕೋನಗಳ ಪ್ರಕಾರಗಳು. ಕೋನದ ಅಳತೆ ನೋಡ್ರಿ. ಮಮತಾಳ ಕೈಯಲ್ಲಿ ಎರಡು ಗಡಿಯಾರಗಳಿವೆ. ಒಂದು ಗಡಿಯಾರ ಮೂರು ಗಂಟೆ ಮೂವತ್ತು ನಿಮಿಷ ಸಮಯ ತೋರಿಸುತ್ತಿದೆ. ಇನ್ನೊಂದು ಗಡಿಯಾರ ಒಂಬತ್ತು ಗಂಟೆ ಮೂವತ್ತು ನಿಮಿಷ ಸಮಯ ತೋರಿಸುತ್ತಿದೆ. ಮೂರು ಗಂಟೆ ಮೂವತ್ತು ನಿಮಿಷ, ಇನ್ನು ಒಂಬತ್ತು ಗಂಟೆ ಮೂವತ್ತು ನಿಮಿಷ ಗಡಿಯಾರ ತೋರ್ಸಕೊಂಡೈತಿ. ಯಾವ ಗಡಿಯಾರದಲ್ಲಿ ಗಂಟೆ ಮತ್ತು ನಿಮಿಷದ ಮುಳ್ಳುಗಳ ನಡುವೆ ಏರ್ಪಟ್ಟ ಕೋನ ದೊಡ್ಡದು? ಇಲ್ಲಿ ನೋಡ್ರಿ, ಇಲ್ಲೇ ಸಿಂಪಲ್ ಆಗಿ ಇಲ್ಲಿ ಎರಡೂವರೆ ತಾಸಾಯ್ತು. ಇಲ್ಲಿಂತ್ರ ಇಲ್ಲಿಗೆ ಅಂದ್ರ ಇಲ್ಲಿಂತ್ರ ಇಲ್ಲಿಗೆ ಡಿಫ್ರೆನ್ಸ್ ನೋಡ್ರಿ ಇಷ್ಟಿದೆ. ಅಂದ್ರ ಒಂದು ಎ ನಾಲ್ಕೂವರೆ ಐದೂವರೆ ಇಲ್ಲಿ ಆದ್ರ ಡಿಫರೆನ್ಸ್ ಜಾಸ್ತಿ ಇದೆ. ಸಂಖ್ಯೆಗಳು ಎಷ್ಟು ಬಂದವು ನಡಕ? ಮೂರು ಬಂದವು. ಇಲ್ಲಿ ಎರಡು ಸಂಖ್ಯೆಗಳು ಬಂದವು. ಆದ್ರಿಂದ ಈ ಕೋನ ದೊಡ್ಡದು ಅಂತ. ಮಮತಾಳ ಸಮಸ್ಯೆ ಬಗೆಹರಿಸುವ ಮೊದಲು ಕೋನವನ್ನು ಅಳೆಯುವುದು ಹೇಗೆಂದು ತಿಳಿಯೋಣ. ಹೆಂಗ್ ನೋಡ್ರಿ, ವೃತ್ತಾಕಾರದ ಒಂದು ರಟ್ಟಿನ ಕೇಂದ್ರಕ್ಕೆ ಪ್ಲಾಸ್ಟಿಕ್ ಕಡ್ಡಿಯನ್ನ ಹೊಂದಿಸಿ ಕಡ್ಡಿಯನ್ನ ಒಂದು ನಿರ್ದಿಷ್ಟ ಸ್ಥಾನದಿಂದ ತಿರುಗಿಸಿ. ಅದು ಮತ್ತೆ ಮೊದಲಿನ ಸ್ಥಾನಕ್ಕೆ ಬಂದಾಗ ಒಂದು ಸುತ್ತು ಪೂರ್ಣವಾಗುತ್ತದೆ. ಈ ರೀತಿ ಮಾಡಿ ನೋಡ್ರಿ, ಚೆನ್ನಾಗೈತೆ ಅದು. ಒಂದು ಸುತ್ತನ್ನ ಪೂರ್ಣ ಕೋನ ಎನ್ನುತ್ತೇವೆ. ಈಗ ಹೇಳ್ತಲ್ಲ, ಮೂರ್ನೂರ ಅರವತ್ತು ಡಿಗ್ರಿ ಇರುತ್ತೆ. ಈ ಒಂದು ಸುತ್ತು ಒಂದು ವೃತ್ತವನ್ನ ಉಂಟು ಮಾಡುತ್ತದೆ. ಈ ವೃತ್ತವನ್ನ ಚಿತ್ರದಲ್ಲಿ ತೋರಿಸಿರುವಂತೆ ಮೂರ್ನೂರ ಅರವತ್ತು ಸಮಭಾಗಗಳಾಗಿ ವಿಭಾಗಿಸಿದರೆ ಮೂರ್ನೂರ ಅರವತ್ತು ಸಮಾನ ಕೋನಗಳು ಸಿಗುತ್ತವೆ. ಈ ಒಂದು ಕೋನದ ಅಳತೆಯು ಒಂದು ಡಿಗ್ರಿ ಎಂದು ಪರಿಗಣಿಸುತ್ತೇವೆ. ಇದನ್ನ ಒಂದು ಡಿಗ್ರಿ ಎಂದು ಬರೆಯುತ್ತೇವೆ. ಈ ರೀತಿ ಇದನ್ನು ಒಂದು ಡಿಗ್ರಿ ಅಂತ ಓದ್ತೀವಿ. ಹಾಗಾದರೆ ಒಂದು ಪೂರ್ಣ ಕೋನದ ಅಳತೆ ಎಷ್ಟು ಅಂದ್ರ ಮೂರ್ನೂರ ಅರವತ್ತು ಡಿಗ್ರಿ. ಈಗಾಗ್ಲೇ ಮೇಲ್ ನೋಡೀವಿ. ನೆಕ್ಸ್ಟ್ ಕೋನ ಮಾಪಕ, ಇಂಗ್ಲಿಷ್ನಾಗ ಇದಕ್ಕ ಪ್ರೋಟ್ರಾಕ್ಟರ್ ಅಂತ ಕರೀತಾರ. ವೃತ್ತಾಕಾರದ ಒಂದು ಕಾಗದದ ಕೇಂದ್ರವನ್ನ ಗುರುತಿಸಿ ಕಾಗದವನ್ನ ಕೇಂದ್ರದ ಮೂಲಕ ಅರ್ಧಕ್ಕೆ ಚಿತ್ರದಲ್ಲಿ ತೋರಿಸುವಂತೆ ಮಡಿಸಿ. ಈಗ ಕೇಂದ್ರದಲ್ಲಿ ಉಂಟಾಗುವ ಕೋನದ ಅಳತೆ ಮೂರ್ನೂರ ಅರವತ್ತು ಡಿಗ್ರಿ. ಅದಕ್ಕೆ ಅರ್ಧ ಅಂತಂದ್ರ ಮೂ ಒಂದ್ನೂರ ಎಂಬತ್ತು ಡಿಗ್ರಿ ಆಗಬೇಕಲ್ಲವೇ? ಅಂದ್ರ ಇದನ್ನ ಈ ರೀತಿಯಾಗಿ ಕಟ್ ಮಾಡಿ ಅರ್ಧಕ್ಕೆ ಮಡಚಿದ್ರೆ ಎಷ್ಟಾಗುತ್ತೆ? ಇದು ಒಂದ್ನೂರ ಎಂಬತ್ತು ಡಿಗ್ರಿ. ಈ ಒಂದ್ನೂರ ಎಂಬತ್ತು ಡಿಗ್ರಿ ಅಳತೆಯ ಕೋನವನ್ನ ಸರಳ ಕೋನ ಅಂತ ಕರೀತಾರ. ಇದೇ ಆಕೃತಿಯನ್ನ ಹೋಲುವ ಉಪಕರಣ ಜ್ಯಾಮಿತಿಯ ಉಪಕರಣ ಪಟ್ ಪಟ್ಟಿಯಲ್ಲಿದೆ. ಅದನ್ನ ಕೋನ ಮಾಪಕ ಎನ್ನುವರು. ಇದಕ್ ನಾವೇನಂತೀವಿ? ಕೋನ ಮಾಪಕ. ಇದರ ಸಹಾಯದಿಂದ ಕೋನವನ್ನ ಅಳೆಯಬಹುದು. ಈ ಕೋನ ಮಾಪಕದಲ್ಲಿ ಎಡದಿಂದ ಬಲಕ್ಕೆ ಸೊನ್ನೆಯಿಂದ ಸೊನ್ನೆ ಡಿಗ್ರಿಯಿಂದ ಒಂದೂರ ಎಂಬತ್ತು ಡಿಗ್ರಿವರೆಗೆ ಎಡದಿಂದ ನೋಡ್ರಿ, ಇಲ್ಲಿ ಎಡದಿಂದ ಬಲಕ್ಕೆ ಸೊನ್ನೆಯಿಂದ ಒಂದೂರ ಎಂಬತ್ತು ಡಿಗ್ರಿ ಐತಿ. ನೆಕ್ಸ್ಟ್ ಬಲದಿಂದ ಎಡಕ್ಕೆ, ಈ ಬಲಗಡೆಯಿಂದಾನು ನೋಡ್ರಿ, ಇಲ್ಲಿನೂ ಸೊನ್ನೆಯಿಂದ ಒಂದೂರ ಎಂಬತ್ತು ಡಿಗ್ರಿನ ಐತಿ ವರೆಗೂ ಗುರುತಿಸಲಾಗಿದೆ. ಇದರಿಂದ ಗರಿಷ್ಠ ಒಂದೂರ ಎಂಬತ್ತು ಡಿಗ್ರಿವರೆಗಿನ ಅಳತೆಯ ಕೋನವನ್ನು ಅಳೆಯಬಹುದು. ಗರಿಷ್ಠ ಎಷ್ಟು ಅಂದ್ರೆ ಒಂದೂರ ಎಂಬತ್ತು ಡಿಗ್ರಿಯ ಕೋನವನ್ನ ಅಳೆಯಬಹುದು ಅಂತ.
ಕೋನಮಾಪಕವನ್ನ ಉಪಯೋಗಿಸಿ ಕೋನವನ್ನ ಅಳೆಯುವ ವಿಧಾನ. ಚಿತ್ರದಲ್ಲಿ ಕೋನ ಎ ಸಿ ಬಿ ಇಲ್ಲ ಐತೆ ನೋಡ್ರಿ, ಎ ಸಿ ಬಿ ಯನ್ನ ಕೋನಮಾಪಕದ ಸಹಾಯದಿಂದ ಅಳೆಯೋಣ ಅಂತ ಹೇಳಾರ ನೋಡ್ರಿ. ಹಂತಗಳು. ಮೊದಲನೇ ಹಂತ, ಕೋನಮಾಪಕವನ್ನ ಅಳೆಯಬೇಕಾದ ಕೋನದ ಮೇಲೆ ಚಿತ್ರದಲ್ಲಿ ತೋರಿಸಿರುವಂತೆ ಹೊಂದಿಸಿ. ಕೋನಮಾಪಕದ ಮಧ್ಯಬಿಂದು ಎ ಸಿ ಬಿ ಕೋನದ ಶೃಂಗವಾದ ಸಿ ನೊಂದಿಗೆ ಸೇರಿಸಬೇಕು. ಸಿ ಒಳಗಿರ್ಬೇಕಿದು, ಇಲ್ಲೇ ಐತಲ್ಲ. ಕೋನದ ಒಂದು ಬಾಹು ಸಿ ಬಿ ಕೋನಮಾಪಕದಲ್ಲಿ ಜೀರೋ ಡಿಗ್ರಿ ಎಂದು ಬರೆದಿರುವ ಗೆರೆಯೊಂದಿಗೆ ಸೇರಿಸಬೇಕು, ಸೇರಿರಬೇಕು. ಆಯ್ತು, ಎರಡನೇ ಸ್ಟೆಪ್ ನೋಡ್ರಿ. ಈಗ ಸೊನ್ನೆಯಿಂದ ಬಲಕ್ಕೆ ಅಂದರೆ ಸೊನ್ನೆಯಿಂದ ಬಲಕ್ಕೆ ಅಂದರೆ ಹತ್ತು ಡಿಗ್ರಿ, ಇಪ್ಪತ್ತು ಡಿಗ್ರಿ, ಮೂವತ್ತು ಡಿಗ್ರಿ ಎಂದು ಎಣಿಸುತ್ತಾ ಮೇಲಕ್ಕೆ ಬಂದಾಗ ಕೋನದ ಇನ್ನೊಂದು ಬಾಹು ಸಿ ಎ ಅರವತ್ತು ಡಿಗ್ರಿಯಲ್ಲಿ ಇಲ್ಲಿದೆ ನೋಡ್ರಿ. ಇಲ್ಲಿ ಬಲದಿಂದ ಸೊನ್ನೆ ಐತಿ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು. ಕೋನಮಾಪಕ ಗೆರೆಯೊಂದಿಗೆ ಸೇರಿ ಸೇರಿರುವುದು ಅದರಿಂದ ಎ ಸಿ ಬಿಯ ಅಳತೆ ಅರವತ್ತು ಡಿಗ್ರಿ. ಈಗ ಕೋನಮಾಪಕ ಅಳೆಯೋದು ನಿಮ್ಗೆ ಗೊತ್ತಾಯ್ತು. ಕೋನಮಾಪಕ ಸಹಾಯದಿಂದ ಕೋನವನ್ನು ಯಾವ ರೀತಿ ಅಳಿಬೇಕು ಅನ್ನೋದು. ಇಲ್ಲೊಂದು ಚಟುವಟಿಕೆ ಕೊಟ್ಟರು ನೋಡ್ರಿ. ರಂಜಿತ್ ಎಕ್ಸ್ ವೈ ಜೆಡ್ ಅನ್ನ ಅಳೆದು ಅದರ ಅಳತೆ ಐವತ್ತೈದು ಡಿಗ್ರಿ ಎಂದು ಹೇಳುತ್ತಾನೆ. ನೋಡ್ರಿ, ಎಕ್ಸ್ ವೈ ಜೆಡ್ ಈ ಕಡೆಯಿಂದ ಅಳತೆ ಐವತ್ತೈದು ಅಂತ ಹೇಳ್ಯಾನವ. ಯಾಕಿರಬಹುದು? ಕೋನವನ್ನ ಅಳೆಯುವಾಗ ಗಮನಿಸಬೇಕಾದ ಅಂಶಗಳನ್ನ ನಿಮ್ಮ ಸಹಪಾಠಿಗಳು ಹಾಗೂ ಶಿಕ್ಷಕರ ಜೊತೆ ಚರ್ಚಿಸಿ. ಈಗ ಅವನು ತಪ್ಪಿ ತಪ್ಪು ಎಣಿಸಾನ. ಈ ಕಡೆ ಜೀರೋದೊಳಗೈತಿಲ್ಲ, ಇಲ್ಲಿ ಯಂತ್ರ ಎಣಿಸ್ಬೇಕು. ಅಂದ್ರೆ ಇದು ಎಷ್ಟಾಗತ್ತ? ನೂರ ಇಪ್ಪತ್ತು, ನೂರ ಇಪ್ಪತ್ತೈದು ಆಗತ್ತ. ಐವತ್ತೈದು ಅಂತ ಅವನು ಅನ್ಕೊಂಡಿರೋದು ತಪ್ಪು. ಇದು ಎಷ್ಟಾಗತ್ತ? ನೂರ ಇಪ್ಪತ್ತೈದು ಆಗ್ಬೇಕು. ಒಂದು ನೂರ ಇಪ್ಪತ್ತೈದು. ಅವನೇನಾದ್ರೂ ಈ ಕಡೆ ಇಟ್ಟು ಹಿಂಗಳದಿದ್ರ ಇದು ಸರಿ ಆಗ್ತಿತ್ತು. ಇಲ್ಲಿ ಜೀರೋದೊಳಗೆ ಇಟ್ಟಾನಲ್ಲ, ಹಂಗಾಗಿ ಅದು ಎಷ್ಟಾಗತ್ತ? ಒಂದ್ ನೂರ ಇಪ್ಪತ್ತೈದು ಡಿಗ್ರಿ ಆಗ್ಬೇಕು. ಗಮನಿಸಿ, ಒಂದು ಕೋನಕ್ಕೆ ಎರಡು ಬಾಹುಗಳಿವೆ. ಅದರಲ್ಲಿ ಯಾವುದೇ ಬಾಹುವಿನ ಬಾಹುವಿಗೆ ಕೋನ ಮಾಪಕದ ಸೊನ್ನೆ ಡಿಗ್ರಿಯನ್ನ ಹೊಂದಿಸಿ ಕೋನವನ್ನು ಅಳೆದರೂ ಅಳತೆ ಒಂದೇ ಇರುತ್ತದೆ. ಯಾವ ಕಡೆ ಇಟ್ಟಳದ್ರು ಒಂದೇ ಅಳತೆ ಬರುತ್ತಾ ಅಂತ.
ಕೋನದ ವಿಧಗಳನ್ನು ನೋಡೋಣ ಈಗ. ಲಂಬಕೋನ, ಕೆಳಗಿನ ಕೋನಗಳನ್ನ ಅಳೆಯಿರಿ. ಇಲ್ಲಿ ಅಳತೆ ನೋಡ್ರಿ, ಎಲ್ಲಾ ಕೋನಗಳ ಅಳತೆಯು ತೊಂಬತ್ತು ಡಿಗ್ರಿ ಆಗಿದೆ. ತೊಂಬತ್ತು ಡಿಗ್ರಿ ಅಳತೆಯ ಕೋನವನ್ನ ಲಂಬಕೋನ ಎನ್ನುವರು. ಲಂಬಕೋನದಲ್ಲಿ ಕೋನದ ಎರಡು ಬಾಹುಗಳು ಪರಸ್ಪರ ಲಂಬವಾಗಿವೆ, ಅಂದರೆ ತೊಂಬತ್ತು ಡಿಗ್ರಿಯಲ್ಲಿವೆ ಎಂದರ್ಥ. ಇಲ್ಲ ಇನ್ನೊಂದು ಕೊಟ್ರು ನೋಡ್ರಿ, ಚಿತ್ರದಲ್ಲಿ ಕೋನ P Q R is equal to ತೊಂಬತ್ತು ಡಿಗ್ರಿ, ಬಾಹು ಕ್ಯೂ ಆರ್ ಗೆ ಬಾಹು ಪಿ ಕ್ಯೂ ಲಂಬವಾಗಿದೆ ಎನ್ನುತ್ತೇವೆ. ತೊಂಬತ್ತು ಡಿಗ್ರಿ ಕೋನವನ್ನ ಸೂಚಿಸುವ ವಿಧಾನವನ್ನ ಗಮನಿಸಿ. ಇನ್ನ ಲಘು ಕೋನ, ಅಕ್ಯೂಟ್ ಆಂಗಲ್ ಅಂತಾರೆ ಇಂಗ್ಲಿಷ್ನಾಗ. ಇವು ಲಘು ಕೋನ ಅಂದ್ರೆ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರೋದು. ಈ ಕೋನಗಳನ್ನ ಅಳೆಯಿರಿ. ಎಲ್ಲಾ ಕೋನಗಳ ಅಳತೆ ಲಂಬ ಕೋನಕ್ಕಿಂತ ಅಂದರೆ ತೊಂಬತ್ತು ಡಿಗ್ರಿಗಿಂತ ಕಡಿಮೆಯಾಗಿದೆ. ಆದ್ರಿಂದ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಅಳತೆಯ ಕೋನವನ್ನ ಲಘು ಕೋನ ಎನ್ನುವರು. ಇವೆಲ್ಲ ಲಘು ಕೋನಕ್ಕೆ ಉದಾಹರಣೆಗಳು. ಇನ್ನೊಂದು ನೋಡ್ರಿ, ವಿಶಾಲ ಕೋನ, ಅದಕ್ಕ ಇನ್ನೊಂದು ಅಧಿಕ ಕೋನ ಅಂತಾನೆ ಹೇಳ್ತಾರ. ಇವನ್ನೆಲ್ಲ ನೋಡ್ರಿ, ಈ ಕೋನಗಳನ್ನ ಅಳೆಯಿರಿ. ಎಲ್ಲಾ ಕೋನಗಳ ಅಳತೆ ಲಂಬ ಕೋನದ ಅಳತೆ ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ಹಾಗೂ ಸರಳ ಕೋನದ ಅಳತೆ ಒಂದೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇದೆ. ಅಂದ್ರೆ ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ಮತ್ತು ಒಂದೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಅಳತೆ ಇರುವ ಕೋನವನ್ನ ವಿಶಾಲ ಕೋನ ಎನ್ನುತ್ತೇವೆ. ಇನ್ನು ಗಡಿಯಾರದಲ್ಲಿನ ಕೋನಗಳನ್ನ ನೋಡೋದು. ಗಡಿಯಾರದ ಗಂಟೆ ಮತ್ತು ನಿಮಿಷದ ಮುಳ್ಳುಗಳ ನಡುವೆ ಅನೇಕ ಕೋನಗಳು ಏರ್ಪಡುವುದನ್ನ ಹಾಗೂ ಇದು ಸಮಯ ಹೋದಂತೆ ಬದಲಾಗುತ್ತಾ ಹೋಗುವುದನ್ನ ಗಮನಿಸಿದ್ದೀರಲ್ಲವೇ? ಕೆಳಗಿನ ಸಮಯ ತೋರಿಸುವ ಗಡಿಯಾರದ ಮುಳ್ಳುಗಳ ನಡುವಿನ ಕೋನಗಳನ್ನ ಗಮನಿಸಿ. ಈಗ ನಾವು ಹೇಳಿದ್ವಿ, ಒಂದು ವೃತ್ತದೊಳಗ ಮೂರ್ನೂರ ಅರವತ್ತು ಡಿಗ್ರಿ ಮೂರ್ನೂರ ಅರವತ್ತು ಡಿಗ್ರಿ ಅಂತ ಪರಿಗಣಿಸ್ತೀವಿ ಒಂದು ವೃತ್ತದೊಳಗ. ಅಂದ್ರ ಇದು ಒಂದ್ ಸ್ವಲ್ಪ ಒಂದ್ ನಿಮಿಷಕ್ಕ ಈ ರೀತಿ ಹಿಂಗ್ ಬ ಬಂದಾಗೆಲ್ಲ ಇಲ್ಲಿ ಒಟ್ಟು ಹನ್ನೆರಡು ಗಂಟೆಗಳದಾವು. ಹನ್ನೆರಡು ಗಂಟೆಗಳು ಡಿವೈಡ್ ಬೈ ಹನ್ನೆರಡು ಮಾಡಿದಾಗ ಹನ್ನೆರಡು ಒಂದ್ಲೆ ಹನ್ನೆರಡು ಮೂರ್ಲೆ ಎಷ್ಟಾಯ್ತು? ಹನ್ನೆರಡು ಮೂರ್ಲೆ ಮೂವತ್ತಾರು ಅಂದ್ರೆ ಮೂವತ್ತು ಡಿಗ್ರಿ. ಒಂದ್ ಗಂಟೆ ಇದು ಎಷ್ಟು ಬಂತು ಅಂದ್ರೆ ಎಷ್ಟು ಆಗತ್ತಿಲ್ಲಿ? ಮೂವತ್ತು ಡಿಗ್ರಿ ಆಗತ್ತ.
ಸರಿನಾ? ಇದು ಇಲ್ಲಿ ಇವನ್ನ ಈಗ ಆರಾಮ್ ಹೇಳ್ಬೋದು ನಾವು. ಇದು ಒಂದೂರ ಎಂಬತ್ತು ಡಿಗ್ರಿ ಐತಿ. ಇಲ್ಲಿ ನೋಡ್ರಿ, ಮೂವತ್ತು, ಅರವತ್ತು, ತೊಂಬತ್ತು, ತೊಂಬತ್ತು ಡಿಗ್ರಿ ಲಂಬಕೋನ. ಇದು ಲಘು ಕೋನ. ಇಲ್ಲಿ ನೋಡ್ರಿ, ಇದು ವಿಶಾಲ ಕೋನ. ಅಭ್ಯಾಸದೊಳಗಿದಾವ ಇವು, ಡೀಟೇಲ್ ಆಗಿ ನೋಡೋಣ. ಅಭ್ಯಾಸ ಆರು ಪಾಯಿಂಟ್ ಎರಡು, ಕೆಳಗಿನವುಗಳಲ್ಲಿ ಲಂಬಕೋನ, ಲಘು ಕೋನ, ವಿಶಾಲ ಕೋನಗಳನ್ನ ಬೇರೆ ಬೇರೆ ಬಣ್ಣಗಳಿಂದ ಗಮನಿಸಿ ಅಂತ ಹೇಳ್ಯಾರ. ಇದು ಲಘು ಕೋನ ಆಗತ್ತಾ, ಇಲ್ಲಿರುವೆಲ್ಲ ಲಘು ಕೋನ, ಇವು ಲಘು ಕೋನ. ಇದನ್ನ ನೋಡ್ರಿ, ಇದು ವಿಶಾಲ ಕೋನ ಆಗತ್ತ. ಸ್ವಲ್ಪ ಜಾಸ್ತಿ ಐತಿ, ವಿಶಾಲ ಕೋನ ಆಗತ್ತ. ಇವೆಲ್ಲ ಲಘು ಕೋನ, ಲಘು ಕೋನ, ಲಘು ಕೋನ, ಇದು ಲಂಬ ಕೋನ, ಇಲ್ಲೇ ಲಂಬ ಕೋನ ತೊಂಬತ್ತು ಡಿಗ್ರಿ. ಇಲ್ಲಿ ನೋಡ್ರಿ, ಸರಳ ಕೋನ, ಇದು ವಿಶಾಲ ಕೋನ, ವಿಶಾಲ ಕೋನ. ಇಲ್ಲೇ ಇವೆಲ್ಲ ಲಂಬ ಕೋನ, ಲಂಬ ಕೋನ ಅಂದ್ರ ಆಯತದೊಳಗ ಮತ್ತು ವರ್ಗದೊಳಗ ಲಂಬಕೋನ ಉಂಟಾಗ್ತಾವ. ಇಲ್ಲಿ ನೋಡ್ರಿ, ಇದು ಲಂಬಕೋನನ, ಇಲ್ಲಿ ಲಂಬಕೋನ ಉಂಟಾಗೈತಿ, ಇಲ್ಲಿ ಲಂಬಕೋನ ಉಂಟಾಗೈತಿ, ಇಲ್ಲಿ ಲಂಬಕೋನ ಉಂಟಾಗೈತಿ, ಇಲ್ಲಿ ವಿಶಾಲ ಕೋನ ಉಂಟಾಗೈತಿ, ವಿಶಾಲ ಕೋನ. ಈ ರೀತಿ ಕೋನಗಳ ಅಳತೆಯನ್ನ ಸರಿಯಾಗಿ ಒಂದ್ಸರಿ ನೆನ್ಪಿಟ್ಕೊಂಡ್ಬಿಟ್ರ ಲಘು ಕೋನ, ಲಂಬ ಕೋನ, ವಿಶಾಲ ಕೋನ ಈಸಿಯಾಗಿ ಗೊತ್ತಾಗುತ್ತೆ. ತೊಂಬತ್ತು ಡಿಗ್ರಿ ಇದನ್ನ ನೆನ್ಪಿಟ್ಕೋರಿ. ಇದು ತೊಂಬತ್ತಕ್ಕಿಂತ ಕಡಿಮೆ ಇರುತ್ತ, ಇದು ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿರುತ್ತ. ಇಷ್ಟ ಡಿಫ್ರೆನ್ಸ್. ನೆಕ್ಸ್ಟ್, ಕೆಳಗಿನ ಕೋನಗಳನ್ನ ಅಳೆದು ಪ್ರತಿ ಕೋನದ ಅಳತೆ ಹಾಗೂ ವಿಧವನ್ನ ಬರೆಯಿರಿ. ಇದು ಲಘು ಕೋನ ಆಗುತ್ತ, ವಿಧ ಲಘು ಕೋನ ಅಳೇರಿ, ಅರವತ್ತೈದು ಡಿಗ್ರಿ ಸಮಥಿಂಗ್ ಬರುತ್ತಿದ. ನೆಕ್ಸ್ಟ್ ಇದು ನೋಡ್ರಿ, ಲಘು ಕೋನನ ಆಗುತ್ತ, ಇದು ಲಂಬಕೋನ. ಲಂಬಕೋನದ ಅಳತೆ ಯಾವಾಗ್ಲೂ ಎಷ್ಟಿರುತ್ತ? ತೊಂಬತ್ತು ಡಿಗ್ರಿ ಇರುತ್ತ. ಇದು ಲಘು ಕೋನ ಆಗತ್ತ. ಇದು ಒಂದ್ ಇಪ್ಪತ್ತೈದು ಡಿಗ್ರಿ ಐತಿ. ಅಳೀರಿ ಕರೆಕ್ಟಾಗಿ ಕೋನಮಾಪಕದಿಂದ ಗೊತ್ತಾಗತ್ತ. ನೆಕ್ಸ್ಟ್ ಇದು ಸರಳ ಕೋನ. ಸರಳ ಕೋನ ಒಂದೂರ ಎಂಬತ್ತು ಡಿಗ್ರಿ ಐತಿ ಇಲ್ಲಿ. ಇದನ್ನ ನೋಡ್ರಿ, ವಿಶಾಲ ಕೋನ. ವಿಶಾಲ ಕೋನ ಇದು ಒಂದ್ ಒಂದೂರ ಇಪ್ಪತ್ತು ಡಿಗ್ರಿ ಸಮಥಿಂಗ್ ಇರುತ್ತ. ತೊಂಬತ್ತಕ್ಕಿಂತ ಹೆಚ್ಚೈತೆ ಅಂತ. ಈಗ ನಿಮ್ಮ ತರಗತಿಯಲ್ಲಿ ಕಂಡು ಬರುವ ಲಂಬ ಕೋನ, ಲಘು ಕೋನ ಹಾಗೂ ವಿಶಾಲ ಕೋನಗಳನ್ನ ಗುರುತಿಸಿ ಪಟ್ಟಿ ಮಾಡಿ. ಕಪ್ಪು ಹಲಗೆ ಅಂಚು ಲಂಬ ಕೋನ ಅಂತ ಹೇಳ್ಯಾರ. ನೆಕ್ಸ್ಟ್ ಲಘು ಕೋನ, ಬಾಗಿಲು ಹಾಕುವಾಗ ಬಾಗಿಲು ಹಾಕುವುದು ಹಾಕುವುದು ಕಿಟಕಿ ಹಾಕುವುದು ಕಿಟಕಿ ಹಾಕುವುದು. ಇಲ್ಲೇ ಲಘು ಕೋನಗಳು ಉಂಟಾಗ್ತವು. ಇದೇ ರೀತಿ ಬೇರೆ ಬೇರೆ ಉದಾಹರಣೆಯನ್ನು ಕೊಡಬಹುದು. ಬಾಗಿಲು, ಕಿಟಕಿ, ಅದು ಇನ್ನೂ ಫ್ಲೆಕ್ಸಿಬಲ್ ಇತ್ತಂದ್ರೆ ಇಲ್ಲಿ ವಿಶಾಲ ಕೋನನು ಉಂಟಾಗುತ್ತೆ, ಅಷ್ಟ ಅಂತ ಏನಲ್ಲ. ನೆಕ್ಸ್ಟ್, ನಿಮ್ಮ ಹೆಸರನ್ನ ಆಂಗ್ಲ ಭಾಷೆಯ ದೊಡ್ಡ ಅಕ್ಷರಗಳಲ್ಲಿ ಬರೆದು ಅವುಗಳಲ್ಲಿರುವ ಲಘು ಕೋನ, ಲಂಬ ಕೋನ ಮತ್ತು ವಿಶಾಲ ಕೋನಗಳನ್ನ ಲೆಕ್ಕ ಮಾಡಿ. ನಿಮ್ಮ ಹೆಸರು ಏನೇನೈತಿ ನೋಡ್ರಿ. ಈಗ ಶರತ್ ಅಂತ ಇತ್ತಂದ್ರ ಎಸ್ ದೊಡ್ಡ ಅಕ್ಷರದೊಳಗೆ ಬರೆಯೋದು, ಶರತ್. ಶರತ್ ಈ ರೀತಿ ಬರೆದು ಇಲ್ಲಿ ಯಾವ್ಯಾವ ಕೋನಗಳು ಉಂಟಾಗ್ಯವು ನೋಡ್ರಿ. ಇಲ್ಲಿ ತಗೊಂಡಾಗ ನಾವು ಏನ್ ಹೇಳ್ತೀವಿ? ಲಂಬ ಕೋನ ಉಂಟಾಗೈತಿ ಅಂತ ಹೇಳ್ತೀವಿ. ಇದನ್ನ ಈ ರೀತಿ ತಗೊಂಡಾಗ ಇಲ್ಲಿ ಲಘು ಕೋನ ಉಂಟಾಗೈತಿ ಅಂತ ಹೇಳ್ತೀವಿ. ಲಘು ಕೋನ, ಇಲ್ಲಿ ಲಂಬ ಕೋನ, ಲಂಬ ಕೋನ. ಈ ರೀತಿ ನಿಮ್ಮ ಹೆಸರು ಏನೈತಿ ಆ ಆ ಅಕ್ಷರದೊಳಗೆ ಹೇಳ್ರಿ. ಯಾವುದಾದ್ರು ಆರು ಕೋನಗಳನ್ನ ಅಳೆದು ಅವುಗಳನ್ನ ಯಾವುದಾದ್ರೂ ಆರು ಕೋನಗಳನ್ನ ಎಳೆದು ಅವುಗಳನ್ನ ಅಳೆಯಿರಿ ಅಂತ ಹೇಳ್ಯಾರ. ಸಿಂಪಲ್ ಆಗಿ ಒಂದು ಕೋನ ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ ಕೋನ ಏನಿರುತ್ತ ಲಂಬ ಕೋನ, ಸಿಂಪಲ್ ಆಗಿರೋದು. ಈ ಒಂದು ಕೋನವನ್ನ ಎಳಿತೀವಿ, ಒಂದೂರ ಎಂಬತ್ತು ಡಿಗ್ರಿ ಸರಳ ಕೋನ. ನೆಕ್ಸ್ಟ್ ಸ್ವಲ್ಪ ಹಂಗ ಹಿಂಗ್ ತಗೊಂಡ್ರ ಲಘು ಕೋನ ಒಂದ್ ಇಪ್ಪತ್ತೈದು ಡಿಗ್ರಿ ಐತೆ ಅಂತ ಇಟ್ಕೊಳ್ಳಿ. ನೆಕ್ಸ್ಟ್ ವಿಶಾಲ ಕೋನ ಒಂದೂರ ಹತ್ತು ಡಿಗ್ರಿ ವಿಶಾಲ ಕೋನ, ವಿಶಾಲ ಕೋನ. ಈ ರೀತಿ ಸರಳಾಧಿಕ ಕೋನ, ಸರಳಾಧಿಕ ಕೋನ. ಒಂದು ವೃತ್ತವನ್ನು ಹಾಕ್ರಿ, ಒಂದು ವೃತ್ತವನ್ನು ಹಾಕಿ ಪೂರ್ತಿ ವೃತ್ತವನ್ನು ತೋರಿಸಿದಾಗ ಮೂರ್ನೂರ ಅರವತ್ತು ಡಿಗ್ರಿ ಪೂರ್ಣ ಕೋನ ಅಂತ ಹೇಳ್ರಿ. ಪೂರ್ಣ ಕೋನ ಮುಗೀತ. ಆರ್ ಹೇಳ್ರಿ ಅಂತ ಹೇಳ್ಯಾರ ಇವನ್ನೆಲ್ಲ. ನೆಕ್ಸ್ಟ್, ಕೆಳಗೆ ಕೊಟ್ಟಿರುವ ಗಡಿಯಾರದ ಮುಳ್ಳುಗಳ ನಡುವಿನ ಕೋನವನ್ನ ಬರೆದು ವಿಧವನ್ನ ಹೇಳಿರಿ ಅಂತ ಹೇಳ್ಯಾರ. ಈಗ ನೋಡ್ರಿ, ಇಲ್ಲೇ ಕೋನವನ್ನ ಬರೆದು ಹೇಳ್ರಿ ಅಂತ ಹೇಳ್ಯಾರ. ಇಲ್ಲಿ ಹನ್ ಹನ್ನೊಂದು ಗಂಟೆ ಆಗೈತಿ, ಇಲ್ಲಿ ಒಂಬತ್ತು ಗಂಟೆ ಆಗೈತಿ. ಇದು ಏನು ಲಂಬ ಕೋನ ತೊಂಬತ್ತು ಡಿಗ್ರಿ. ಇಲ್ಲಿ ಎಷ್ಟೈತಿ? ತೊಂಬತ್ತು ಡಿಗ್ರಿ ಲಂಬ ಕೋನ, ಲಂಬ ಕೋನ. ಇಲ್ಲೇ ಮೂವತ್ತು ಡಿಗ್ರಿ ಇರುತ್ತ. ಆ ಮೊದ್ಲ ಹೇಳಿ ನಾ ಕೋನಗಳನ್ನ ಹೆಂಗ್ ಬರೆಯೋದು ಅಂತ. ಇದು ಲಘು ಕೋನ. ಇಲ್ಲಿ ನೋಡ್ರಿ, ಒಂದೊಂದಕ್ಕ ಮೂವತ್ತು ಡಿಗ್ರಿ, ಮೂವತ್ತು, ಅರವತ್ತು, ತೊಂಬತ್ತು, ಒಂದೂರ ಇಪ್ಪತ್ತು, ಒಂದೂರ ಐವತ್ತು.
ಒಂದು ನೂರ ಐವತ್ತು ಡಿಗ್ರಿ. ಇದು ವಿಶಾಲ ಕೋನ ಆಗುತ್ತೆ, ವಿಶಾಲ ಕೋನ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇದು ಮಧ್ಯದೊಳಗೈತಿ, ಇಲ್ಲಿಗೆ ಅಂತಾನ ಇಟ್ಕೋರ್ಬೇಕಂದ್ರ ಇಲ್ಲಿಂತ್ರ ಇಲ್ಲಿಗಾಗಿದ್ರ ಲಂಬ ಕೋನ ಆಗ್ತಿತ್ತು. ಮೂವತ್ತು, ಅರವತ್ತು, ತೊಂಬತ್ತು. ಇಲ್ಲಿಂತ್ರ ಸ್ವಲ್ಪ ಮೇಲೆ ಐತಿ ಅಂದ್ರೆ ಹದಿನೈದು. ಈಗ ತೊಂಬತ್ತು ಹದಿನೈದು ಅಂತಂದ್ರ ಒಂದ್ ನೂರ ಐದು ಡಿಗ್ರಿ ಆಗತ್ತ. ವಿಶಾಲ ಕೋನ ಆಯ್ತು, ವಿಶಾಲ ಕೋನ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲಿಂತ್ರ ತಗೊಂಡ್ರ ಮೂವತ್ತು, ಅರವತ್ತು, ತೊಂಬತ್ತು, ಒಂದ್ನೂರ ಇಪ್ಪತ್ತು. ಅದಕ್ಕೆ ಸ್ವಲ್ಪ ಮೇಲೆ ಹದಿನೈದು ಡಿಗ್ರಿ ಅಂತಂದ್ರ ಒಂದ್ನೂರ ಇಪ್ಪತ್ತು, ಹದಿನೈದು, ಒಂದ್ನೂರ ಮೂವತ್ತೈದು ಡಿಗ್ರಿ ವಿಶಾಲ ಕೋನ, ವಿಶಾಲ ಕೋನ. ಎಲ್ಲವನ್ನು ಬರ್ದೈತ್ ನೋಡ್ರಿ. ನೆಕ್ಸ್ಟ್, ಕೊಟ್ಟಿರುವ ಆಯ್ಕೆಗಳಿಂದ ಸರಿಯಾದದ್ದನ್ನ ಆಯ್ಕೆ ಮಾಡಿ ಬರೆಯಿರಿ. ಇವುಗಳಲ್ಲಿ ವಿಶಾಲ ಕೋನಕ್ಕೆ ಒಂದು ಉದಾಹರಣೆ. ವಿಶಾಲ ಕೋನ ಅಂತ ತೊಂಬತ್ತಕ್ಕಿಂತ ತೊಂಬತ್ತು ಡಿಗ್ರಿಗಿಂತ ಹೆಚ್ಚು, ಒಂದೂರ ಎಂಬತ್ತಕ್ಕಿಂತ ಕಡಿಮೆ ಇರ್ಬೇಕು, ಒಂದೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ. ಆ ತರ ಇರುವ ಕೋನ ಯಾವ್ದೈತಿ? ಇದೈತಿ ನೋಡ್ರಿ, ಮೂರನೇದು. ಚಿತ್ರದಲ್ಲಿ ಲಂಬ ಕೋನ, ಲಘು ಕೋನ, ವಿಶಾಲ ಕೋನಗಳ ಸಂಖ್ಯೆ ಕ್ರಮವಾಗಿ. ಲಂಬ ಕೋನ ಅಂತ ಹೇಳ್ಯಾರ. ಇಲ್ಲಿ ನೋಡ್ರಿ, ಇಲ್ಲಿ ಲಂಬ ಕೋನಗಳದಾವ, ಇವು ನಾಲ್ಕು ಸರಿ ಆಯ್ತು. ಇನ್ನ ಲಘು ಕೋನ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಇದ್ರೊಳಗನು ಲಘು ಕೋನಗಳದಾವು ನೋಡ್ರಿ. ಇದ್ರೊಳಗ ಮೂರೊಂದ್ ಮೂರು, ಮೂರೆರಡು ಆರು, ಮೂರ್ ಮೂರು ಒಂದ್, ಮೂರ ಕಲ ಎರಡು, ಮೂರೈದು ಹದಿನೈದು, ಹದಿನೈದು ಲಘು ಕೋನಗಳಾಯ್ತು. ನೆಕ್ಸ್ಟ್ ವಿಶಾಲ ಕೋನಗಳಿಗೆ ಬಂದಾಗ ಇವು ವಿಶಾಲ ಕೋನಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಐದು. ನೆಕ್ಸ್ಟ್ ಇಲ್ಲೇ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು, ಐದು. ಅಂದ್ರ ಇದು ಆಪ್ಷನ್ ಇದು ಸರಿ ಆಗುತ್ತೆ, ಆಪ್ಷನ್ ಎರಡು ಸರಿ.
ಮುಂದಿನ ಕೋನಗಳ ಅಳತೆಗಳನ್ನ ವಿಂಗಡಿಸಿ. ಲಘು ಕೋನ, ಲಂಬಕೋನ, ವಿಶಾಲ ಕೋನ, ಸರಳ ಕೋನ. ಈಗ ಲಂಬಕೋನ ಅಂದ್ರ ತೊಂಬತ್ತು ಡಿಗ್ರಿ, ಇದನ್ನ ಬರೆದು ಬಿಡ್ತೀವಿ. ಸರಳ ಕೋನ ಅಂದ್ರ ಒಂದ್ನೂರ ಎಂಬತ್ತು ಡಿಗ್ರಿ, ಇದನ್ನ ಬರೆದು ಬಿಡ್ತೀವಿ. ಇಲ್ಲಿ ನೋಡ್ರಿ, ತೊಂಬತ್ತು ಡಿಗ್ರಿ ಇದು ಹೋಯ್ತು, ಒಂದ್ನೂರ ಎಂಬತ್ತು ಡಿಗ್ರಿ ಇದು ಹೋಯ್ತು. ಈಗ ಲಘು ಕೋನ ಅಂದ್ರ ತೊಂಬತ್ತಕ್ಕಿಂತ ಕಡಿಮೆ ಹದಿನಾರು ಡಿಗ್ರಿ, ಎಂಬತ್ತೆಂಟು ಡಿಗ್ರಿ, ನಲವತ್ತೈದು ಡಿಗ್ರಿ, ಮೂವತ್ತೈದು ಡಿಗ್ರಿ. ಇವು ಎಷ್ಟು ಲಘು ಕೋನದೊಳಗೆ ಬಂತು. ಇನ್ನು ವಿಶಾಲ ಕೋನದೊಳಗ ಅವುಗಳನ್ನ ಬಿಟ್ಟು ಒಂದ್ನೂರ ಎಪ್ಪತ್ತೊಂಬತ್ತು ಡಿಗ್ರಿ, ನೂರು ಡಿಗ್ರಿ, ಒಂದ್ನೂರ ನಲವತ್ತೆರಡು ಡಿಗ್ರಿ, ಇವೆಲ್ಲ ವಿಶಾಲ ಕೋನಗಳು. ಸಿಂಪಲ್ ಇದೆ. ನೆಕ್ಸ್ಟ್, ಮುಂದಿನ ಕೋನಗಳ ಅಳತೆಯನ್ನು ಅಂದಾಜು ಮಾಡಿ ಅನಂತರ ಅವುಗಳನ್ನ ಅಳೆದು ವಿಧವನ್ನ ಹೆಸರಿಸಿ. ಈಗ ಇಲ್ಲಿ ಕೊಟ್ಟರ ಒಂದ್ನೂರ ಹತ್ತು ಡಿಗ್ರಿ, ಕೋನದ ನಿಖರವಾದ ಅಳತೆ ಒಂದ್ನೂರ ಇಪ್ಪತ್ತು ಡಿಗ್ರಿ, ವಿಶಾಲ ಕೋನ. ಸರಿ. ನೆಕ್ಸ್ಟ್, ಇದು ತೊಂಬತ್ತು ಡಿಗ್ರಿ, ಅಂದಾಜು ಅಳತೆ ತೊಂಬತ್ತು ಡಿಗ್ರಿ, ನಿಖರವಾಗಿ ಹೇಳಿದ್ರು ತೊಂಬತ್ತು ಡಿಗ್ರಿನ ಬರುತ್ತ. ಲಂಬಕೋನ, ಲಂಬಕೋನ ಇದನ್ನ ನೋಡ್ರಿ, ಇದು ಒಂದು ಐವತ್ತೈದು ಡಿಗ್ರಿ ಐತೆ ಅನ್ಸುತ್ತ. ನಿಖರವಾಗಿ ಹೇಳಿರಿ ಲಘು ಕೋನ ಆಗುತ್ತೆ ಅದು, ಲಘು ಕೋನ. ನೆಕ್ಸ್ಟ್, ಇದು ಲಘು ಕೋನವನ ಲಘು ಕೋನನ ಆಗತ್ತಾ. ಇದು ಒಂದ್ ಎಂಬತ್ತೈದು ಡಿಗ್ರಿ ಐತಿ ಲಘು ಕೋನ. ನಿಖರವಾಗಿ ಹೇಳೋದ್ ನೋಡ್ರಿ. ನೆಕ್ಸ್ಟ್ ಹತ್ತನೇದ್ದು, ಚಿತ್ರದಲ್ಲಿ ಗುರುತಿಸಿರುವ ಕೋನಗಳನ್ನ ಅಳೆದು ಮೊತ್ತವನ್ನ ಬರೆಯಿರಿ ಅಂತ ಹೇಳ್ಯಾರ. ಇಲ್ಲಿ ನೋಡ್ರಿ, ಕೋನ ಒಂದು ಎಷ್ಟೈತಿ? ಕೋನ ಒಂದು ಒಂದ್ ಇದು ಎಂಬತ್ತು ಡಿಗ್ರಿ ಐತಿ ಅಂತ ಇಟ್ಕೊಳ್ಳಿ, ಎಂಬತ್ತು ಡಿಗ್ರಿ. ಕೋನ ಎರಡು ಒಂದ್ನೂರ ಹತ್ತು ಡಿಗ್ರಿ ಐತಿ, ಒಟ್ಟು ಒಂದ್ನೂರ ಎಂಬತ್ತು ಡಿಗ್ರಿ ಆಯ್ತು. ಇಲ್ಲಿ ಕೋನ ಒಂದು ಅರವತ್ತು ಡಿಗ್ರಿ, ಕೋನ ಎರಡು ಅರವತ್ತು ಡಿಗ್ರಿ, ಕೋನ ಮೂರು ಅರವತ್ತು ಡಿಗ್ರಿ, ಒಂದ್ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಸಮಬಾಹು ತ್ರಿಭುಜ ಅಂತ ಹೇಳ್ತಾರ. ಮುಂದೆ ಓದ್ತೀರಿ ನೀವು ಅದ್ರ ಬಗ್ಗೆ.
ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಅನ್ನ ಒತ್ತಿ.